Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಂದಂಥ ಭಕ್ತಾದಿಗಳ ಕಷ್ಟ ನಿವಾರಣೆಗೋಸ್ಕರ ಆ ಒಂದು ತಾಯಿಯ ಉಡಿಯಲ್ಲಿರುವಂಥ ಅಕ್ಕಿ ಕಾಳನ್ನು ಕೊಟ್ಟು ಎಡ ತೊಡೆ ಮೇಲೆ ಇಟ್ಟು, ಎಡಗೈ ಬಲಗೈಯನ್ನು ಮೇಲೆ ಇಟ್ಟು ಆ ಒಂದು ಭುವನೇಶ್ವರ ಕ್ಷೇತ್ರದಲ್ಲಿ ಸಂಕಲ್ಪವನ್ನು ಮಾಡ್ತಾರಲ್ಲ, ಆ ಸಂಕಲ್ಪವನ್ನು ನೀವು ಈ ಒಂದು ಕೇಳ್ತಾ ಮನೆಯಲ್ಲಿ ಮಾಡ್ರಿ ಅಂತ ಹೇಳ್ತಾ ಬನ್ನಿ, ಪೂರ್ಣ ಒಂದು ಸಂಕಲ್ಪವನ್ನು ಕೇಳೋಣ.
ಓಂ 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 ನಮಸ್ತೆ ನಮೋ ದೇವಿ ಜಗನ್ಮಾತ ಜಗದೀಶ್ವರಿ, ನಿನ್ನ ಸನ್ನಿಧಾನದ ಸೇವಾ ಭಕ್ತರು ಸೇವಾ ಮಕ್ಕಳಾದ ನಮ್ಮೆಲ್ಲರನ್ನು ಸದಾಕಾಲ ರಕ್ಷಿಸಿ ಅನುಗ್ರಹಿಸಿ ಆಶೀರ್ವದಿಸಬೇಕೆಂದು ಬೇಡಲೆಂದು ಬಂದು ನಿನ್ನಯ ಅಗ್ನಿಯ ಅಡಿದಾವರೆಯಲ್ಲಿ ಬಂದು ಕುಳಿತಿದ್ದೇವೆ. ಹೇ ತಾಯಿ, ಇಂದಿನ ದಿನ ನಾವೆಲ್ಲರೂ ಬೇಡುವ ಮಾಡುವ ಸಂಕಲ್ಪವನ್ನು ಈಡೇರಿಸಿ ಆಶೀರ್ವದಿಸು. ನಮ್ಮ ಬದುಕಿನಲ್ಲಿ ಅದೆಷ್ಟೋ ದಿನಗಳಿಂದ ಕಾಡುತ್ತಿರುವ ತೊಂದರೆಗಳನ್ನು, ಕಷ್ಟಗಳನ್ನು, ಸಂಕಷ್ಟಗಳನ್ನು ಪರಿಹರಿಸಿ ಸದಾಕಾಲವೂ ಶಾಂತಿ ನೆಮ್ಮದಿಯನ್ನು ನೀಡಬೇಕೆಂದು ಬೇಡಲು ಬಂದಿದ್ದೇವೆ. ಮನೆಯಲ್ಲಿ ಅದೆಷ್ಟೋ ದಿನಗಳಿಂದ ಹೊಂದಾಣಿಕೆ ಇಲ್ಲದೆ ಮನೆಯಲ್ಲಿ ಕದನವೆಲ್ಲ ಕಾಡುತ್ತಿದೆ. ದಿನಗಳಿದಂತೆ ಬದುಕೆಲ್ಲ ಬೇಸರವಾಗಿ ಬಹಳಷ್ಟು ನೊಂದುಕೊಂಡು ನಿನ್ನ ಮುಂದೆ ಬಂದು ಕುಳಿತಿದ್ದೇವೆ. ಹೇ ತಾಯಿ, ನಮ್ಮ ಮನೆಯಲ್ಲಿ ಕಾಡುವಂತ ಎಲ್ಲ ತೊಂದರೆಗಳನ್ನು ದೂರ ಮಾಡಿ ಮನೆಯಲ್ಲಿರುವ ಸರ್ವರಿಗೂ ಆರೋಗ್ಯವನ್ನು ಅನುಗ್ರಹಿಸಿ ನಮ್ಮೆಲ್ಲರಿಗೆ ಕಾಡುವಂತ ರೋಗ ರುಜಿನಗಳನ್ನು, ಘೋರ ವ್ಯಾಧಿಗಳನ್ನು ದೂರ ಮಾಡಿ ಬದುಕಿರುವ ತನಕ ನೆಮ್ಮದಿಯನ್ನು ಆರೋಗ್ಯವನ್ನು ಅನುಗ್ರಹಿಸಿ ನಮ್ಮೆಲ್ಲರ ಮೇಲೆ ನಿನ್ನಯ ಕೃಪಾ ಆಶೀರ್ವಾದವನ್ನು ನೀಡಬೇಕೆಂದು ಬೇಡಿಕೊಳ್ಳುತ್ತೇವೆ. ಮನೆಯಲ್ಲಿ ಅಷ್ಟಲಕ್ಷ್ಮಿಯ ಕೃಪಾ ಆಶೀರ್ವಾದದಿಂದ ಧನಧಾನ್ಯಗಳ ಕೊರತೆ ಇಲ್ಲದಂತೆ ಕೊರತೆ ಮಾಡಿ ಸಾಲ ಎಂಬ ಶೂಲವನ್ನು ಎಲ್ಲ ಕರಗಿಸಿ ಸಾಲವನ್ನು ಬೇಡದಂತೆ ಮಾಡುತ್ತಾ ಸದಾ ಮನೆಯಲ್ಲಿ ಧನಧಾನ್ಯಗಳ ಹೊಳೆಯು ಹರಿಯುವಂತೆ ಆಶೀರ್ವದಿಸು. ದಾನ ಧರ್ಮ ಮಾಡುವಂತ ಪುಣ್ಯ ಕಾರ್ಯಗಳನ್ನು ಮಾಡುವಂತ ಶಕ್ತಿಯನ್ನು ಅನುಗ್ರಹಿಸು. ಆದಿಶಕ್ತಿ ನೆರೆಹೊರೆಯವರು, ಸಂಬಂಧಿಕರು, ದೂರದ ಸಂಬಂಧಿಗಳೆಲ್ಲ ನಮ್ಮನ್ನು ಕಂಡು ದ್ವೇಷ ಅಸೂಯೆಯಿಂದ ಕಾಣುತ್ತಿದ್ದಾರೆ. ಕಾರಣವಿಲ್ಲದೆ ಕದನಗಳನ್ನು ಮಾಡುತ್ತಿದ್ದಾರೆ. ಅದೆಲ್ಲವನ್ನು ಹೋಗಲಾಡಿಸಿ ಸದಾ ಪ್ರೀತಿ, ವಿಶ್ವಾಸ, ಆದರ, ಆತಿಥ್ಯಗಳಿಂದ ಕಾಣುವಂತ ಒಳ್ಳೆಯ ಗುಣವನ್ನು ನೀಡಿ ಆಶೀರ್ವದಿಸು. ಆದಿಶಕ್ತಿ ಮನೆಯಲ್ಲಿರುವ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸವನ್ನು, ಉದ್ಯೋಗವನ್ನು ಅನುಗ್ರಹಿಸಿ ನಮ್ಮಯ ಮನೆಯ ಕೀರ್ತಿಯನ್ನು ತರುವಂತೆ ಅವರೆಲ್ಲರಿಗೂ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯನ್ನು ಅನುಗ್ರಹಿಸು. ಆದಿಶಕ್ತಿ ಮನೆಯ ಮಕ್ಕಳೆಲ್ಲ ಮನೆಯ ಕೀರ್ತಿಯನ್ನು, ಅಧಿಕಾರವನ್ನು, ಅಂತಸ್ತನ್ನು ದಿನದಿಂದ ದಿನಕ್ಕೆ ಹೆಚ್ಚಳವಾಗುವ ಒಳ್ಳೆಯ ಕೃಪೆಯನ್ನು ದಯಪಾಲಿಸು. ಮಕ್ಕಳಾಗದ ಮುತ್ತೈದೆಯರಿಗೆ ವರ್ಷದಲ್ಲಿ ಹರ್ಷ ತರುವ ಸಂತಾನವನ್ನು ಅನುಗ್ರಹಿಸು. ಆದಿಶಕ್ತಿ ಮದುವೆಯಾಗದ ವಧುವರರಿಗೆ ಶೀಘ್ರವಾಗಿ ಕಲ್ಯಾಣವಾಗುವ ಶುಭಯೋಗವನ್ನು ದಯಪಾಲಿಸು. ಮನೆಯಲ್ಲಿ ಇರುವಂತ ಕುಲದೇವರ ಸಾಕ್ಷಿಯಾಗಿ, ಗ್ರಾಮದೇವರ ಸಾಕ್ಷಿಯಾಗಿ, ನಾಡದೇವರ, ಇಷ್ಟದೇವರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಸರ್ವ ಶಕ್ತಿಗಳೆಲ್ಲ ಇಂದಿನಿಂದ ನಮ್ಮೆಲ್ಲರ ಬದುಕಿಗೆ ಆಶೀರ್ವದಿಸಿ, ಅನುಗ್ರಹಿಸಿ, ಕಾಡುವ ಕಂಟಕಗಳನ್ನು ದೂರ ಮಾಡಿ, ಇಲ್ಲಿಯ ತನಕ ಬದುಕಿನಲ್ಲಿ ಅರಿಯದೆ ಮಾಡಿರುವ ತಪ್ಪುಗಳನ್ನು ಮನ್ನಿಸಿ, ಇಂದಿನಿಂದ ಸುಖ, ಶಾಂತಿ, ಸೌಖ್ಯ, ನೆಮ್ಮದಿಯನ್ನು ಸುರಗಿರಿಯ ಅಗ್ರಶಕ್ತಿ ಆಶೀರ್ವದಿಸಿ, ಅನುಗ್ರಹಿಸಲಿ. ನಮ್ಮ ವ್ಯಾಪಾರವೆಲ್ಲ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಾ, ಸಾಲವಿಲ್ಲದೆ ಸಾಕಷ್ಟು ಅಭಿವೃದ್ಧಿಯತ್ತ, ವ್ಯಾಪಾರ ಅಭಿವೃದ್ಧಿಯಾಗುವಂತೆ ಆಶೀರ್ವದಿಸು. ಮನೆಯಲ್ಲಿ ಹಾಲು ಹಯನಕ್ಕೆ ಕೊರತೆ ಇಲ್ಲದಂತೆ ಹಾಲಿನ ಹೊಳೆಯನ್ನು ಹರಿಸಲಿ. ನಮ್ಮ ಜಮೀನಿನಲ್ಲಿ ಉತ್ತಮವಾದ ಬೆಳೆಗಳೆಲ್ಲ ಸಮೃದ್ಧತೆಯಿಂದ ಬರುವಂತೆ ಆಶೀರ್ವದಿಸು. ಯಾವ ಕೊರತೆಗಳನ್ನು ಕಾಣದಂತೆ ರಕ್ಷಿಸು. ಅಷ್ಟದಿಕ್ಪಾಲಕರು, ಸಕಲ ಶಕ್ತಿಗಳು ನಮ್ಮನ್ನು, ನಮ್ಮ ಕುಟುಂಬವನ್ನು ರಕ್ಷಿಸುತ್ತಾ, ಅಸೂಯೆಯಿಂದ ಕೆಟ್ಟ ಜನರ ಕಣ್ಣುಗಳು ನಮ್ಮ ಕುಟುಂಬದ ಮೇಲೆ ಬೀಳದಂತೆ ರಕ್ಷಿಸು. ಹೇ ತಾಯಿ, ಇಂದಿನಿಂದ ಸುಖ ಶಾಂತಿಯನ್ನು ಅನುಗ್ರಹಿಸು. ಆದಿಶಕ್ತಿ ಕೃಪೆ ತೋರು. ಪಾಹಿ ಮಾಂ, ಪಾಹಿ ಮಾಂ, ಪಾಹಿ ಮಾಂ.